ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು UUCMS portal open ಮಾಡಿದ ತಕ್ಷಣ ABC ID ಹಾಕ್ಬಿಟ್ಟು ನೆಕ್ಸ್ಟ್ ಪ್ರೊಸೆಸ್ ಹೋಗಿ ಅಂತ ಎಷ್ಟೋ ಜನ ಸ್ಟೂಡೆಂಟ್ಗಳಿಗೆ, ಡಿಗ್ರಿ ಸ್ಟೂಡೆಂಟ್ಗಳಿಗೆ ಪ್ರಾಬ್ಲಮ್ ಬರ್ತಾ ಇದೆ. ಸೊ UUCMS open ಮಾಡಿದ ತಕ್ಷಣ ABC ID ಕೇಳ್ತಿದೆ. ಸೊ ಆ ABC ID ಎಲ್ಲಿಂದ ಹಾಕ್ತಾರೆ, ಸೊ ಎಲ್ಲಿಂದ ಕೊಡ್ತಾರೆ ಅನ್ನೋದು ಎಷ್ಟೋ ಜನ ಕನ್ಫ್ಯೂಸ್ ಇದೆ. ಅದು ಕಾಲೇಜ್ ಕಡೆಯಿಂದ ಅಂತೂ ಕೊಡಲ್ಲ, ಅದನ್ನು ನೀವೇ ಕ್ರಿಯೇಟ್ ಮಾಡಿಕೊಂಡು ಆ ABC IDನ ಅಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟ ತಕ್ಷಣ UUCMS portal ಸರಿಯಾಗಿ ಮೊದಲಿನ ಥರನೇ ಓಪನ್ ಆಗುತ್ತೆ. ಸೊ ಅದು ಎಲ್ಲಿಂದ ಸಿಗುತ್ತೆ ABC ID ಅಂದರೆ ಏನಿಲ್ಲ, ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿ ನಿಮ್ಮ ಫೋನಲ್ಲೇ ಆ ABC IDನ ಕ್ರಿಯೇಟ್ ಮಾಡ್ಕೊಂಡು ಅಲ್ಲಿ ಹಾಕಬೇಕು, ಹಾಕ್ಬಿಟ್ಟು ಸಬ್ಮಿಟ್ ಮಾಡೋದು ಯಾವ ರೀತಿ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹೊಸೊಬ್ರು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಏನಕ್ಕಂತ ಅಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಅಪ್ಡೇಟ್ಗಳನ್ನು ತಿಳಿಸ್ತಾ ಇರ್ತೀನಿ. ಅದೇ ರೀತಿ UUCMSಗೆ ಸಂಬಂಧಪಟ್ಟಿದ್ದ ಎಲ್ಲನೂ ನಾನು ತಿಳಿಸಿರ್ತೀನಿ. ಅದೇ ರೀತಿ ಅಡ್ಮಿಷನ್ದು ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ, ನೀವು ಹೋಗಬೇಕಿದ್ರೆ ನೋಡ್ಕೊಳ್ಬೋದು. ಇವಾಗ ABC IDನ ಯಾವ ರೀತಿ ನಾವೇ ಕ್ರಿಯೇಟ್ ಮಾಡ್ಕೊಂಡು ಎಲ್ಲ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, first ನಿಮ್ಮ ಫೋನ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವುದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿಕೊಂಡು ಜಸ್ಟ್ UUCMS ಅಂತ ಸರ್ಚ್ ಮಾಡಿ. UUCMS ಅಂತ ಸರ್ಚ್ ಮಾಡಿದ ತಕ್ಷಣ ಈ ರೀತಿ ಪೋರ್ಟಲ್ ಆಗುತ್ತೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಈ ರೀತಿ ಪೋರ್ಟಲ್ನ ಇಂಟರ್ಫೇಸ್ ಓಪನ್ ಆದ ತಕ್ಷಣ ಇಲ್ಲಿ ನಿಮ್ಮದು ಯೂಸರ್ ID ಮತ್ತು ಪಾಸ್ವರ್ಡು ಗೊತ್ತಿರುತ್ತೆ. ಸೊ ಆ ಯೂಸರ್ ID ಮತ್ತು ಪಾಸ್ವರ್ಡ್ನ ಹಾಕಿಬಿಟ್ಟು ಲಾಗಿನ್ ಆಗಿ. ಸೊ ಯೂಸರ್ ID password ಹಾಕಿ, ಕ್ಯಾಪ್ಚರ್ ಕೋಡ್ ಹಾಕಿ ಲಾಗಿನ್ ಆದ ತಕ್ಷಣ ಈ ರೀತಿ ABC ID update ಅಂತ ಬರುತ್ತೆ. ABC ID ಎಷ್ಟೋ ಜನಕ್ಕೆ ಹೇಳಿದ್ದೀನಲ್ವಾ, ABC ID ಗೊತ್ತಿರಲ್ಲ, ಮತ್ತು ಅದು ಕಾಲೇಜ್ ಕಡೆಯಿಂದನೂ ಕೊಡಲ್ಲ, ಅದನ್ನು ನೀವೇ ಕ್ರಿಯೇಟ್ ಮಾಡಬೇಕು. ಅದನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕಂದ್ರೆ ಇಲ್ಲಿ ಮೇಲ್ಗಡೆ click here to create ABC ID ಅಂತ ಮೇಲೆ ಬ್ಲಿಂಕ್ ಆಗ್ತಿದೆ, ನೀವು ನೋಡ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲೆಲ್ಲ ನೀವು ನೋಡ್ಬೋದು. ಕೆಳಗಡೆ ಸ್ಕ್ರೋಲ್ ಮಾಡಿ ಎಲ್ಲ ನೋಡ್ಕೊಳ್ಳಿ. ಸೊ ಈ ರೀತಿ ಓಪನ್ ಆದ ತಕ್ಷಣ ಇಲ್ಲೆಲ್ಲ ಏನೂ ಇರಲ್ಲ. ಡೈರೆಕ್ಟ್ ಮೇಲ್ಗಡೆ ನೀವು ಹೋಗಿ ಅಲ್ಲಿ ಮೇಲ್ಗಡೆ ಮೈ ಅಕೌಂಟ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಸ್ಟೂಡೆಂಟ್ಸ್ ಅಂತ ಓಪನ್ ಆಗುತ್ತೆ. ಸೊ ಸ್ಟೂಡೆಂಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಸ್ಟೂಡೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಎಷ್ಟೋ ಜನಕ್ಕೆ ಡಿಜಿ ಲಾಕರ್ ಅದು ಓಪನ್ ಮಾಡಿರ್ತಾರೆ. ಸೊ ಅವ್ರಿಗೆ ಯೂಸರ್ ID ಮತ್ತು ಪಾಸ್ವರ್ಡ್ ಗೊತ್ತಿರುತ್ತೆ. ಎಷ್ಟೋ ಜನ ಡಿಜಿ ಲಾಕರ್ನ ಇನ್ನೂ ಸೈನ್ ಇನ್ ಆಗಿರಲ್ಲ, ಅವ್ರಿಗೆ ಪಾಸ್ವರ್ಡ್ ಎಲ್ಲ ಗೊತ್ತಿರಲ್ಲ. ಅಕಸ್ಮಾತ್ ಏನಾದ್ರು ಕ್ರಿಯೇಟ್ ಮಾಡಿ ಪಾಸ್ವರ್ಡ್ ಮರ್ತಿದ್ರೆ ಅಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಕೊಟ್ಟು ಲಾಗಿನ್ ಆಗಿ. ಅಕಸ್ಮಾತ್ ನೀವು ಯೂಸರ್ಸ್ ಆಗಿದ್ರೆ ನಿಮಗೂ ಕೂಡ ತುಂಬ ಸಿಂಪಲು. ಕೆಳಗಡೆ ನೀವು ಯೂಸರ್ಗೆ ಸೈನ್ ಅಪ್ ಅಂತ ಇರುತ್ತೆ. ನ್ಯೂ ಯೂಸರ್ಗೆ ಹೊಸ ಅಕೌಂಟ್ ನೀವು ಕ್ರಿಯೇಟ್ ಮಾಡಿಕೊಂಡು ಲಾಗಿನ್ ಆಗೋದಿರುತ್ತೆ. ನಿಮ್ಗೆ ಏನಾದರೂ ಅಕಸ್ಮಾತ್ ಮುಂಚೆನೇ ಇದ್ದಿತ್ತಂದರೆ ಅಕೌಂಟು ತುಂಬ ಈಸಿ ಆಗುತ್ತೆ ಲಾಗಿನ್ ಆಗಿಬಿಡೋಕ್ಕೆ. ಅಕಸ್ಮಾತ್ ಏನಾದರೂ ಅಕೌಂಟ್ ಇಲ್ಲ ಅಂದರೆ ವೆರಿ ಸಿಂಪಲ್ಲು, ಲಾಗಿನ್ ಆಗಬೇಕಂದ್ರೆ ನೀವು ಕೆಳಗಡೆ ಕಾಣಿಸ್ತಿರೋ ನ್ಯೂ ಯೂಸರ್ ಅಂತ ಕೆಳಗಡೆ ನಿಮಗೆ ಲಾಸ್ಟಿಗೆ ಕಾಣಿಸ್ತಿರ್ಬೇಕು. ಇವಾಗ ಕಾಣಿಸ್ತೀನಿ ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲ್ ಆಗಿದೆ. ಅಕೌಂಟ್ ಮಾಡ್ಕೊಳ್ಳೋದೇನು ತುಂಬ ಕಷ್ಟ ಅಂತ ಇಲ್ಲ. ಇಲ್ಲಿ ಕೆಳಗಡೆ ನ್ಯೂ ಯೂಸರ್ ಅಂತ ಶೋ ಆಗ್ತಿದೆ. ಸೊ ಇದ್ರ ಮೇಲೆ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆಧಾರ್ ಕಾರ್ಡಿಂದು ಏನು ಕೇಳುತ್ತೆ ಅಂದರೆ ನಂಬರ್ ಕೇಳುತ್ತೆ. ಸೊ ಆಧಾರ್ ಕಾರ್ಡಿಂದು ಫೋನ್ ನಂಬರ್ ಹಾಕಿ, ಆಧಾರ್ ಕಾರ್ಡಲ್ಲಿ ಯಾವ ಫೋನ್ ನಂಬರ್ ಕೊಟ್ಟಿದ್ದೀರಲ್ವ ಆ ಫೋನ್ ನಂಬರ್ ಹಾಕಿ, ಗೆಟ್ OTP ಹಾಕಿ, ಅಲ್ಲಿ OTPನ ಹಾಕಿ ವೆರಿಫೈ OTP ಕೊಡಿ. ಸೊ OTP verify ಆದ ತಕ್ಷಣ ಸೆಲೆಕ್ಟ್ ಐಡೆಂಟಿಫಿಕೇಷನ್ ಟೈಪ್ ಬರುತ್ತೆ. ಸೆಲೆಕ್ಟ್ ಐಡೆಂಟಿಫಿಕೇಷನ್ ಟೈಪ್ನಲ್ಲೆಲ್ಲ ನಿಮ್ಮದು ಆಧಾರ್, ಇವಾಗ OTP verified ಆಯಿತು. ಇಲ್ಲಿ ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ID ಪ್ರೂಫಲ್ಲಿ ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನೀವು ಆಧಾರ್ ಕಾರ್ಡಂದು ನಂಬರ್ ಹಾಕೋದಿರುತ್ತೆ. ಸೊ 12 ಡಿಜಿಟ್ ಆಧಾರ್ ಕಾರ್ಡ್ನ ನಂಬರ್ ಹಾಕಿ ಮತ್ತು ಆಧಾರ್ ಕಾರ್ಡಲ್ಲಿರುವಂಥ ಹೆಸರನ್ನು ಕೂಡ ಹಾಕಿ, ಯಾವುದೇ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಇದನ್ನು ಹಾಕಿ. ಸೊ ಇದು ನ್ಯೂ ಯೂಸರ್ಗಾಗಿರುತ್ತೆ. ಅದೇ ರೀತಿ ಮತ್ತು ಡೇಟ್ ಆಫ್ ಬರ್ತ್ ಕೂಡ ನಿಮ್ಮದು ಆಧಾರ್ ಕಾರ್ಡಲ್ಲಿರೋ ಡೇಟ್ ಆಫ್ ಬರ್ತ್ನ ನೀವು ಸರಿಯಾಗಿ ನೋಡ್ಕೊಂಡು ಹಾಕಿ, ಯಾವುದೇ ಮಿಸ್ಟೇಕ್ ಮಾಡಬೇಡಿ. ಸೊ ಆಧಾರ್ ಕಾರ್ಡ್ ಹಾಕಿದ ತಕ್ಷಣ ಕೆಳಗಡೆ ಸೆಲೆಕ್ಟ್ ಜೆಂಡರ್ ಅಂತ ಕೇಳುತ್ತೆ. ಮೇಲ್ ಇದ್ದವ್ರು ಮೇಲ್ ಹಾಕಿ, ಫಿಮೇಲ್ ಇದ್ದವ್ರು ಫಿಮೇಲ್ ಹಾಕಿ. ಸೊ ಸೆಲೆಕ್ಟ್ ಜೆಂಡರಲ್ಲಿ ನಿಮ್ದು ಯಾವುದಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನೆಕ್ಸ್ಟು ನಿಮಗೆ ಇಲ್ಲಿ ಒಂದು ಕಾಲಮ್ ಕಾಣಿಸುತ್ತೆ. ಇಲ್ಲಿ ಸಿಂಪಲ್ ಆಗಿ ಏನಿಲ್ಲ, ವೆರಿ ಸಿಂಪಲ್ ಆಗಿ ನಿಮಗೆ ಯೂಸರ್ ನೇಮ್ ಕೇಳುತ್ತೆ. ಯೂಸರ್ ನೇಮಲ್ಲಿ ನಿಮ್ಮದು ಯೂಸರ್ದು ಫೋನ್ ನಂಬರ್ ಹಾಕೊಳ್ಳಿ. ಅಂದರೆ ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ನೇ ಒಂದು ಹಾಕೊಳ್ಳಿ. ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ ಹಾಕೊಂಡು ಕೆಳಗಡೆ ಪಿನ್ ಸೆಟ್ ಮಾಡೋದು ಬರುತ್ತೆ. ಸೊ ನಿಮಗೆ ನೆನಪಿರೋ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಅದು ನಂಬರ್ ಲೆಕ್ಕದಲ್ಲಿ ಇರಬೇಕು, 6 ನಂಬರ್ ಇರಬೇಕು. ಸೊ 6 ನಂಬರ್ ನಿಮ್ಗೆ ನೆನಪಿರೋದನ್ನ ಪಿನ್ ನಂಬರ್ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡಾದ್ಮೇಲೆ ಕನ್ಫರ್ಮಲ್ಲೂ ಅದನ್ನೇ ಹಾಕಿ, 2 ಟೈಮ್ ಅದನ್ನೇ ಕನ್ಫರ್ಮೇಷನ್ ಮಾಡಿಕೊಂಡು ಕೆಳಗಡೆ ವೆರಿಫೈ ಬಟನ್ ಇರುತ್ತೆ, ವೆರಿಫೈ ಮಾಡಬೇಕಾಗಿರುತ್ತೆ. ಸೊ ವೆರಿಫೈ ಮಾಡಾದ್ಮೇಲೆ ಏನಿಲ್ಲ, ವೆರಿ ಸಿಂಪಲ್, ಇಷ್ಟೇ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು. ಪಿನ್ ಸೆಟ್ ಆದಮೇಲೆ ಕೆಳಗಡೆ ಅಕ್ಸೆಪ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ವೆರಿಫೈ ಕೊಟ್ಟ ತಕ್ಷಣ ನಮ್ದು ಅಕೌಂಟ್ ಕ್ರಿಯೇಟ್ ಆಗಿದೆ. ಇವಾಗ ಜಸ್ಟ್ ನಾವು ಲಾಗಿನ್ ಆಗಬೇಕಂದ್ರೆ ಜಸ್ಟ್ ಲಾಸ್ಟ್ ಅಲ್ಲಿ ಅದರ್ಸಲ್ಲಿ ಹೋಗಿ ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡು ಆಧಾರ್ ಕಾರ್ಡ್ನ ನಂಬರ್ ಹಾಕಿ ನಾವು ಏನು ಪಿನ್ ಸೆಟ್ ಮಾಡಿದ್ದೀವಲ್ಲ ಆ ಪಿನ್ನ ಹಾಕಿ ಜಸ್ಟ್ ಸೈನ್ ಅಪ್ ಆಗೋದಿರತ್ತೆ. ಸೊ ಇದು ಇಷ್ಟೇ ಸಿಂಪಲ್ಲು. ಇಲ್ಲಾಂದರೆ ಫೋನ್ ನಂಬರ್ ಹಾಕಿ ಆ ಪಿನ್ನ ಹಾಕಿ ಸೈನ್ ಅಪ್ ಆಗೋಬೋದು. ಸೊ ಎಷ್ಟು ಜನ ಆಧಾರ್ ಕಾರ್ಡ್ ನಂಬರ್ ಹಾಕಿರ್ತೀರ, ಸೊ ಆಧಾರ್ ಕಾರ್ಡ್ ನಂಬರ್ನೇ ಹಾಕ್ಬಿಟ್ಟು ಪಿನ್ ಕೋಡ್ ಅಂತ ನೀವು ಸೆಟ್ ಮಾಡಿರ್ತೀರ, ಅದೇ ಪಿನ್ ಕೋಡ್ನ ಹಾಕಿ ಲಾಸ್ಟು I correct to ಅಂತ ಹಾಕಿ ಜಸ್ಟ್ ಸೈನ್ ಇನ್ ಅಂತ ಕೊಡಿ. ಸೈನ್ ಇನ್ ಅಂತ ಕೊಟ್ಟ ತಕ್ಷಣ ಆಧಾರ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಆ OTPನ ಹಾಕಿ ವೆರಿಫೈ ಮಾಡಿ. ವೆರಿಫೈ ಮಾಡಿದ ತಕ್ಷಣ ಈ ರೀತಿ ಮತ್ತೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಇವಾಗ ಕಾಣಿಸ್ತಿರ್ಬೋದು. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ, ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ಸ್ ಅಂತ. ಸೊ ಇದು ನಿಮ್ಮದು ಒಂದು ಕಾಲೇಜ್ ಕಡೆಯಿಂದ ಒಂದು ID create ಮಾಡೋದಿರುತ್ತೆ, ABC ID. So ಆ IDಗೋಸ್ಕರ ನೀವು ಏನು ಮಾಡಬೇಕಂದ್ರೆ ಈ ರೀತಿ ಓಪನ್ ಆಗುತ್ತೆ. ಕೆಳಗಡೆ ಅಲೋ ಅನ್ನೋ ಬಟನ್ ಕಾಣುತ್ತೆ, ಅಲೋ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಐಡೆಂಟಿಫೈ ಟೈಪ್ ಅಂತ ಕೇಳುತ್ತೆ. ಐಡೆಂಟಿಫೈ ಟೈಪಲ್ಲಿ ನೀವು ನ್ಯೂ ಅಡ್ಮಿಷನ್ ಆಗಿದ್ರೆ ನ್ಯೂ ಅಡ್ಮಿಷನ್ ಅಂತ ಕೊಡಿ. ಅಕಸ್ಮಾತ್ ನೀವು ಕಾಲೇಜ್ ಕಲಿತಿದ್ದರೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಕೊಡಿ.
ಸೊ ರಿಜಿಸ್ಟ್ರೇಷನ್ ನಂಬರ್ ಅಂತ ಕೊಡೋರು ರಿಜಿಸ್ಟ್ರೇಷನ್ ನಂಬರ್ ಕೊಡಿ, ನೀವು ಅಡ್ಮಿಷನ್ ಕೊಡೋರು ಕೊಟ್ಟು ಕೆಳಗಡೆ ಐಡೆಂಟಿಫಿಕೇಷನ್ ವ್ಯಾಲ್ಯೂ ಅಂತ ಕೇಳುತ್ತೆ. ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ನಿಮ್ಮದು. ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ನಿಮ್ದು ಯಾವ್ದಿದೆಯಲ್ಲ UUCMS ID ಅದನ್ನೇ ಹಾಕಿ. ಅದನ್ನೇ ಹಾಕಿಬಿಟ್ಟು ಅಲ್ಲಿ ನೆಕ್ಸ್ಟ್ ಬನ್ನಿ, I am student ಅಂತ ಕೆಳಗಡೆ ಅದನ್ನೇ ನಂಬರ್ ಹಾಕಾದ್ಮೇಲೆ ಕೆಳಗಡೆ ನಮ್ಮದು ಯೂನಿವರ್ಸಿಟಿ ಕೇಳುತ್ತೆ. ಇವಾಗ UUCMS number ಹಾಕಿದ್ರೆ ರಿಜಿಸ್ಟ್ರೇಷನ್ ನಂಬರ್ ಆದಮೇಲೆ ಯೂನಿವರ್ಸಿಟಿ ಕೇಳುತ್ತೆ, ನಿಮ್ದು ಯಾವ ಯೂನಿವರ್ಸಿಟಿ ಅಂತ. ಜಸ್ಟ್ ಅಲ್ಲಿ ಯೂನಿವರ್ಸಿಟಿನ ಸರ್ಚ್ ಮಾಡ್ಕೊಳ್ಳಿ. ನಿಮ್ಮದು ಮೇಲೆ ಸರ್ಚ್ ಮಾಡೋ ಆಪ್ಷನ್ ಕೂಡ ಕೊಟ್ಟಿರ್ತಾರೆ. ಸರ್ಚ್ ಮಾಡಿದ್ರೆ ನಿಮ್ದು ಯೂನಿವರ್ಸಿಟಿ ಎಲ್ಲ ಬರುತ್ತೆ. ಸೊ ನಮ್ಮ ಯೂನಿವರ್ಸಿಟಿನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಮ್ಮದು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಇದೆ. ಸೊ ಧಾರವಾಡ ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ದು ಯಾವುದಿದೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಆಮೇಲೆ ಇಯರ್ ಕೇಳುತ್ತೆ ಅಲ್ಲಿ ಕೆಳಗಡೆ. ಇವಾಗ ಕಾಣಿಸ್ತೀನಿ ನೋಡಿ, ಅಕಾಡೆಮಿಕ್ ಇಯರಲ್ಲಿ ಲಾಸ್ಟಿಗೆ ಅಲ್ಲಿ ಅಡ್ಮಿಷನ್ ಇಯರ್ ಹಾಕ್ಬೇಕು ನಿಮ್ಮದು. ಅಂದರೆ ಅಡ್ಮಿಷನ್ ಯಾವ ಇಯರ್ ಮಾಡಿದ್ದೀರಲ್ವ ನೀವು ಕಾಲೇಜ್ಗೆ ಫಸ್ಟ್ ಸ್ಟಾರ್ಟಿಂಗು, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಸಬ್ಮಿಟ್ ಬಟನ್ ಕಾಣುತ್ತೆ. ನಿಮ್ಮ ಇಯರ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸಬ್ಮಿಟ್ ಬಟನ್ ಕಾಣುತ್ತೆ. ಸಬ್ಮಿಟ್ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿರೋದಂಗೆ ಕಾಣಿಸ್ತೀನಿ ನೋಡಿ. ಜಸ್ಟ್ ಕ್ಲಿಕ್ ಮಾಡಿದ ತಕ್ಷಣವೇ ABC ID create ಆಯಿತು, ABC ID ಬಂತು. ಇವಾಗ ಇದನ್ನು ಬರ್ದಾದರೂ ಇಟ್ಕೊಳ್ಳಿ, ಸ್ಕ್ರೀನ್ಶಾಟ್ ಆದರೂ ತೆಗೆದಿಟ್ಕೊಳ್ಳಿ. ಇಷ್ಟಾದಮೇಲೆ ಕೆಳಗಡೆ ಗೋ ಟು ಡ್ಯಾಶ್ ಬೋರ್ಡ್ ಅಂತ ಇದೆ. ಸೊ ಅದ್ರ ಕೆಳಗಡೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಕಾಣಿಸ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಫೋಟೋ, ನಿಮ್ಮದು ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ಸ್ ಅಂತ ಬರುತ್ತೆ. ಸೊ ಈ ನಂಬರ್ನ ಬರೆದಿಟ್ಕೊಳ್ಳಿ. ಈ ನಂಬರ್ ಇದೇ ನಿಮ್ಮದು ABC ID ಆಗಿರುತ್ತೆ. ಸೊ ಈ ನಂಬರ್ ಯಾವಾಗಲೂ ಬರೆದಿಟ್ಕೊಳ್ಳಿ. ಇವಾಗ ನೆಕ್ಸ್ಟ್ ನಾನು ಇನ್ನೊಂದ್ಸಲ ಓಪನ್ ಮಾಡಿ ಕಾಣಿಸ್ತೀನಿ. ಇವಾಗ ಐಡಿನ ಹಾಕಿ. ಸೊ ಇಲ್ಲಿ ABC ID ಅಂತ ಕೇಳ್ತಿತ್ತಲ್ವ, ಅಲ್ಲಿ ABC ಐಡಿನ ಹಾಕಿ. ಅಲ್ಲಿ ಹೈಪನ್ ಎಲ್ಲ ಮಿಡ್ಲ್ ಚಿಹ್ನೆ ಬರುತ್ತೆ, ಅದನ್ನು ಹಾಕಬೇಡಿ. ಜಸ್ಟ್ ನಂಬರ್ನಷ್ಟೇ ಹಾಕಿ ಮತ್ತು ಮಿಡಲೆಲ್ಲ ಚಿಹ್ನೆಗಳನ್ನ ಹಾಕಬೇಡಿ. ಇಷ್ಟು ಹಾಕಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕನ್ಫರ್ಮ್ ಅಂತ ಬರುತ್ತೆ. ಜಸ್ಟ್ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಎಸ್ ಅಂತ ಕೊಡಿ. ಕನ್ಫರ್ಮ್ ಆಯಿತು. ಇವಾಗ ಡಾಟಾ ಸಕ್ಸಸ್ಫುಲ್ ಅಂತ ಬಂತು. ಓಕೆ ಕೊಡಿ. ಓಕೆ ಕೊಟ್ಟ ತಕ್ಷಣ ಸ್ವಲ್ಪ ವೇಟ್ ಮಾಡಿ, ಲೋಡ್ ಆಗುತ್ತೆ. ಲೋಡ್ ಆದ ತಕ್ಷಣ ಇದು UUCMS portal open ಆಗುತ್ತೆ. ಸೊ ನೀವು ಸ್ವಲ್ಪ ವೇಟ್ ಮಾಡಿದ ತಕ್ಷಣ ಈ ರೀತಿ ನೋಡಿ ಇವಾಗ ಫ್ರೆಂಡ್ಸ್ ಸರಿ ಆಯ್ತಲ್ವಾ. ನಮ್ಮ ಮುಂಚೆ ABC ID ಕೇಳ್ತಿತ್ತು, ಇವಾಗ ABC ID ಹಾಕಿದ ತಕ್ಷಣ ನಾರ್ಮಲ್ ಆಗಿ ಓಪನ್ ಆಯಿತು. ಇಷ್ಟೇ ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.